ಓಕೆ, ಜ್ವರ ಅಂದರೆ ಏನು? ಬೇಸಿಕಲಿ ಜ್ವರ ಅಂದರೆ ನಮ್ಮ body's natural response to fight against disease. So ನಿಮ್ಗೆ ಯಾವುದೇ ಇನ್ಫೆಕ್ಷನ್ ಆದಾಗ ಆ ಬಾಡಿ ಸಾಯಿಸಬೇಕು ಅಂತ ಹೇಳಿ ನಿಮ್ಮ ಬಾಡಿ ಟೆಂಪ್ರೇಚರ್ ಜಾಸ್ತಿ ಮಾಡುತ್ತೆ. So this our defence mechanism. So ನಿಮ್ಗೆ ನಿಜವಾಗ್ಲೂ ಜ್ವರ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ? ನಮ್ಮ ತಾಯಿ ತಲೆ ಮುಟ್ಟು ನೋಡಿದ್ರು, ಅಥವಾ ಮೈ ಬೆಚ್ಚಗಿದೆ ಅಂತ ಹೇಳೋದು, ಅಥವಾ ಸುಮ್ಮನೆ ಸುಸ್ತಾಗಿ ಮಲ್ಕೊಂಡಿದ್ದಾರೆ ಅಂದಾಗ ಜ್ವರ ಅನ್ನೋದು, ಅಥವಾ ಮೈಕೈ ನೋವು ಬಂದಿದೆ ಅಂತ ಜ್ವರ ಅಲ್ಲ. So these are not all the signs of fever. Fever ಅಂದರೆ ಥರ್ಮೋಮೀಟರ್ ತೊಗೊಳ್ಬೇಕು, ನಿಮ್ಮ ಆರ್ಮ್ ಪಿಟ್ಟಲ್ಲಿ ಇಡ್ರಿ, 99 ಡಿಗ್ರಿ ಫ್ಯಾರನ್ಹೈಟ್ಗಿಂತ ಮೇಲ್ ಬಂತು ಅಂದರೆ ಜ್ವರ, ಇಲ್ಲಾಂದರೆ ಯಾವ ಜ್ವರಗಳಲ್ಲ. ಯಾಕಂದರೆ ತುಂಬ ಜನ ಬರ್ತಾರೆ ನನ್ನ ಹತ್ರ, 6 ವಾರ, ಒಂದು ತಿಂಗಳು, 3 ತಿಂಗಳಿಂದ ಜ್ವರ ಇದೆ ಅಂತ ಹೇಳ್ತಾರೆ. ಬಟ್ ಇನ್ ರಿಯಾಲಿಟಿ ಜ್ವರ ಇರಲ್ಲ, they will be having something else. So ನೀವು ಜ್ವರ ಬಂದಾಗ ಯಾವಾಗ ನೀವು ಡಾಕ್ಟರ್ನ ಭೇಟಿ ಆಗಬೇಕು? ಬೇಸಿಕಲಿ ನೋಡಿ, ಯಾವಾಗ the fever is more than 103 degree Fahrenheit, immediately ನೀವು ಡಾಕ್ಟರ್ನ ಭೇಟಿಯಾಗಿ. ಅಥವಾ ಜ್ವರ ಮೋರ್ ದೆನ್ 3 ಡೇಸ್ ಬರ್ತಾ ಇದೆ ಅಂದರೆ then ಭೇಟಿಯಾಗ್ರಿ. ಅಥವಾ ಜ್ವರದ ಜೊತೆ ನಿಮಗೆ ಬೇರೆ ಸಿಂಪ್ಟಮ್ಸ್ ಲೈಕ್ ರ್ಯಾಷಸ್ ಇರ್ಬೋದು, ವಾಂತಿ ಇರ್ಬೋದು, ತಲೆನೋವು ಇರ್ಬೋದು, ಅಥವಾ ಉಸಿರಾಡೋಕ್ಕೆ ತೊಂದರೆ ಇರ್ಬೋದು, ಲೈಕ್ ಕಾಲೂತ ಇರ್ಬೋದು, ಅಥವಾ ಕೈ ಊತ ಇರ್ಬೋದು, ಅಥವಾ ಗುಳ್ಳೆ ಎಲ್ಲಾದರೂ ಎದ್ದಿರ್ಬೋದು. These are all very very dangerous signs of fever. So ಇದಿತ್ತು ಅಂದರೆ ನಿಮ್ಮ ಡಾಕ್ಟರ್ ಇಮಿಡಿಯೇಟ್ಲಿ ಭೇಟಿಯಾಗಿ. ಮತ್ತು ಮಿಕ್ಕಿದವ್ರು ಜನ ಏನು ಮಾಡಬೇಕು? ಮಿಕ್ಕಿದ ಜನ ವೆರಿ ಸಿಂಪಲ್, ಚೆನ್ನಾಗಿ ನೀರು ಕುಡೀರಿ, ರೆಸ್ಟ್ ಮಾಡಿರಿ, ಚೆನ್ನಾಗಿ ಊಟ ಮಾಡಿರಿ. ಆ್ಯಂಡ್ ನಿಮ್ಗೆ ಹೇಳಿದ ವಾರ್ನಿಂಗ್ ಸೈನ್ಸ್ ಯಾವ್ದಾದ್ರು ಬಂತಂದರೆ ಇಮಿಡಿಯೇಟ್ಲಿ ನಿಮ್ಮ ಡಾಕ್ಟರ್ನ ಭೇಟಿಯಾಗಿರಿ. ಸೊ ನೆಕ್ಸ್ಟ್ ಟೈಮ್ ನಿಮ್ಗೆ ಜ್ವರ ಬಂದಾಗ you know what to do. Thank you.